ಹಾಯ್, ನಾನು ನಿಮ್ಮ ಪ್ರೀತಿಯ Sindhu, Tarle Maathu with Sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ತುಂಬ ದಿನಗಳ ನಂತರ ನಿಮ್ಮ ಜೊತೆ ಮಾತಾಡಲಿಕ್ಕೆ ಬರ್ತಾಯಿದ್ದೀನಿ ಅನ್ನೋ ಭಾವನೆ ನನಗೆ ಜಾಸ್ತಿ ಆಗ್ತಾಯಿದೆ. ಪ್ರತಿನಿತ್ಯ ಮಾತಾಡಬೇಕು ಅಂತ ಅನ್ಕೋತೀನಿ, ಬಟ್ ಸಮಯದ ಅಭಾವ ನಿಮ್ಮ ಜೊತೆ ಒಂದಷ್ಟು ಗ್ಯಾಪ್ ಕ್ರಿಯೇಟ್ ಆಗಿಬಿಟ್ಟಿರುತ್ತೆ. ಕ್ಷಮೆ ಇರಲಿ. ಏನೇ ಇರಲಿ, ಬದುಕಲ್ಲಿ ಸಾಕಷ್ಟು ಒಂದೊಂದು ಥೀಮ್ ಇಟ್ಕೊಂಡು ಯಾವತ್ತೂ ಮಾತಾಡಲಿಕ್ಕಾಗಲ್ಲ ಅಲ್ವಾ? ಬದುಕು ಅನ್ನೋದು ಹಾಗೆ, ಯಾವುದೋ ಒಂದು ಸಂಗತಿಯನ್ನು ಅಥವಾ ಒಂದು ಸಂದರ್ಭವನ್ನು ಕುರಿತು ಯಾರೂ ಕೂಡ ಚರ್ಚೆಯನ್ನು ಮಾಡಬಾರ್ದು. Because ಸಮಯ ಅನ್ನೋಂಥದ್ರ ಜೊತೆಗೆ ನಾವು ಬದುಕ್ತಾ ಇರ್ತೀವಿ. ಆ ಸಮಯ ಒಂದು ಟೈಮಲ್ಲಿ ಒಳ್ಳೆಯದು ಆಗಿರುತ್ತೆ, ಕೆಲವು ಸಂದರ್ಭದಲ್ಲಿ ಕೆಟ್ಟದ್ದೂ ಆಗಿರುತ್ತೆ. ಈ ಈ ಮೂಮೆಂಟಲ್ಲಿ ನಾವು ಮೂರನೇವರಾಗಿ ಪಾತ್ರ ನಿರ್ವಹಿಸಬೇಕಾಗತ್ತೆ. ಯಾಕೆಂದರೆ ಎಕ್ಸಾಂಪಲ್ಗೆ ಯಾರ್ದೋ ಇಬ್ಬರ ಜೊತೆ ಅಥವಾ ಯಾರೋ ಇಬ್ಬರು ಜಗಳ ಆಡ್ತಾ ಇರ್ತಾರೆ. ಜಗಳ ಆಡುವಂತಹ ಸನ್ನಿವೇಶಗಳನ್ನು ನಾವು ನೋಡಿದಾಗ ಗ್ರಹಿಸ್ಕೊಳ್ಳೋವಂಥದ್ದು ಜಡ್ಜ್ಮೆಂಟ್ ಮಾತ್ರ ಮಾಡ್ತೀವಿ. ಇವನು ತಪ್ಪು ಅಥವಾ ಇವನು ಸರಿ, ಅಥವಾ ಈತ ತಪ್ಪು ಇವನು ಸರಿ, ಹೀಗೆ ಜಡ್ಜ್ಮೆಂಟ್ ಒಳಗಾಗ್ಬಿಡ್ತೀವಿ. ಅದು ತಪ್ಪು ಅನಿಸುತ್ತೆ ಜೀವನದಲ್ಲಿ. ಕಾರಣ, ಮೂರನೇ ವ್ಯಕ್ತಿಗಳಿಗೆ ಆ ಅವರಿಬ್ಬರ ನಡುವಿನ ಸಮಯ ಯಾಕೆ ಕೆಟ್ಟಿದ್ದೆ, ಯಾಕೆ ಅಷ್ಟು ಕೋಪ ಆವೇಶದ ಮಾತುಗಳು ಬರ್ತಾ ಇದೆ ಅನ್ನೋದನ್ನು ಅರ್ಥೈಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ವಂತೆ. ಆ ಮನುಷ್ಯನಿಗೂ ಕೂಡ ಅದು ಅನ್ಎಕ್ಸ್ಪೆಕ್ಟೆಡ್ ಕೋಪ ವಿನಃ, ಆವೇಶ ವಿನಃ, ಇಲ್ಲ ಎಕ್ಸಾಕ್ಟಾಗಿ ಇವತ್ತು ನಾನು ಜಗಳ ಆಡಬೇಕು ಇವನ ಜೊತೆ ಅನ್ನೋ ಪರ್ಟಿಕ್ಯುಲರ್ ಥೀಮ್ ಏನಿರಲ್ಲ. ಕೆಲವರು ಹಾಸ್ಯವನ್ನು ಬಹಳಷ್ಟು ಮನಸ್ಸಿಗೆ ಹಚ್ಕೊಂಡು ಅದು ವೈಯಕ್ತಿಕ ಅನ್ನೋ ಭಾವನೆಗೊಳಗಾಗಿ ಆವೇಶಕ್ಕೊಳಗಾಗ್ತಾರೆ. ಕೆಲವೊಬ್ಬರು ವ್ಯಕ್ತಿತ್ವನೇ ಹಾಗೆ ಅಂತ ಅರಿತುಕೊಳ್ಳದೆ ಏನು ಹಾಸ್ಯ ಮಾಡೋಕ್ಕೋಗಿ ತಗ್ಲಾಕೊಳ್ಳೋ ಥರ ಸಂದರ್ಭಗಳು ಇರುತ್ತವೆ. ಇವೆರಡರ ವಿಚಾರಗಳನ್ನು ಗಮನಿಸಿದಾಗ ಮೂರನೇ ವ್ಯಕ್ತಿ ಹೇಗ್ರಿ ಜಡ್ಜ್ಮೆಂಟ್ ಮಾಡೋಕ್ಕೆ ಸಾಧ್ಯ? ಹೌದಲ್ವಾ? ನಮ್ಮ ಬದುಕಿನಲ್ಲಿ ಸಾಕಷ್ಟು ಸಮಯದಲ್ಲಿ ಕಂಡುಬರುವಂತಹ ವ್ಯತ್ಯಾಸಗಳನ್ನು ನಾವೇ ಜಡ್ಜ್ ಮಾಡೋಕ್ಕಾಗ್ತಾ ಇರಲ್ಲ, ಮೂರನೇವರಾಗಿ ನಾವು ಹೇಗೆ ಜಡ್ಜ್ ಮಾಡೋಕ್ಕೆ ಸಾಧ್ಯ? ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಸಾಕಷ್ಟು ಗೊಂದಲಗಳು, ಸಾಕಷ್ಟು ನೋವು, ಬೇಸರ, ಕೋಪ, ಆವೇಶ ಎಲ್ಲವೂ ಇರುತ್ತವೆ. ಅದನ್ನು ತಿಳಿಯಾಗಿ ತಿಳಿಯಾಗೋದಕ್ಕೆ ಬಿಡಬೇಕೇ ವಿನಃ ಅರಿಯದೆ ತಿಳಿಯನ್ನು ಗಲಭೆ ಗಲೀಜು ಮಾಡಬಾರ್ದು. ಮನುಷ್ಯನ ವೈಯಕ್ತಿಕತೆಗೆ ಯಾರ್ಯಾರೂ ಪ್ರಶ್ನೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಆತನ ವೈಯಕ್ತಿಕತೆ ಆತನೇ ಜಡ್ಜ್ ಮಾಡಬೇಕು. ನಾವು ಯಾರ್ರೀ ಜಡ್ಜ್ ಮಾಡೋದಕ್ಕೆ? ಇವತ್ತಿನ ಸಮಯ ತುಂಬ ಸುಂದರ ಅಂದರೆ ಅದು ಅವನು ಅವನು ಇರೋ ರೀತಿ ಅದು. ಇವತ್ತು ಆತನ ಸಮಯ ಕೆಟ್ಟದಿದೆ ಅಂತ ಅಂದ್ಬಿಟ್ಟು ಅದು ಅವನ ವೈಯಕ್ತಿಕ, ಯಾಕೆ ಕೆಟ್ಟದಾಯಿತು ಅನ್ನೋದನ್ನು ಆತ ಥಿಂಕ್ ಮಾಡ್ತಾನೆ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಆತ ಪ್ರಯತ್ನ ಮಾಡ್ತಾನೆ. ಮೂರನೇವರಾಗಿ ಸರಿಪಡಿಸೋದಕ್ಕೆ ಪ್ರಯತ್ನ ಮಾಡಿ, ಬೇಡ ಅಂತ ಹೇಳಲ್ಲ, ಬಟ್ ನಿಮ್ಮ ಪ್ರಯತ್ನ ಆತನಿಗೆ ಸ್ಪಂದಿಸೋ ರೀತಿ ಇರಬೇಕು. ಮನಸ್ಸನ್ನು ಕೆರಳಿಸುವ, ಕೋಪ ಆವೇಶ ಹೆಚ್ಚಾಗುವ ಅಥವಾ ಜಡ್ಜ್ಮೆಂಟ್ಗೆ ಬೇರೊಬ್ಬ ವ್ಯಕ್ತಿಯನ್ನು ಜಡ್ಜ್ಮೆಂಟ್ಗೆ ನಿಲುಕುವಂತಹ ರೀತಿ ಇರಬಾರ್ದು. That is value of relationship. Relationship ನಡುವೆ ಇರುವಂತಹ ಬಹಳ ಬಹಳ ದೊಡ್ಡ ಬೆಸುಗೆ ಅಂದರೆ ನಂಬಿಕೆ, ಗೌರವ, ಒಂದಷ್ಟು ಮಾತುಗಳು, ಇವೆಲ್ಲವನ್ನು ಇಟ್ಕೊಂಡು ಬದುಕ್ತಾ ಇರ್ತಾರೆ ಪ್ರತಿಯೊಬ್ಬ ಮನುಷ್ಯನು. ಅದನ್ನು ಬ್ರೇಕ್ ಮಾಡಬೇಡಿ ಅಂತ ಹೇಳ್ತಾ, ಯಾಕೆ ಇವತ್ತು ಸಿಂಧು ಈ ಥರ ಮಾತಾಡ್ತಾ ಇದೀಯಾ ಅಂತೀರಾ? ನಿಮ್ಮ ಮನಸ್ಸನ್ನು ನೀವೇ ಅರ್ಥಕೊಳ್ಳಿ. ಸಾಕಷ್ಟು ಗೊಂದಲಗಳಿರುವ ವ್ಯಕ್ತಿಗಳಿಗೂ ಸಹ ಟೈಮ್ ಬೇಕೇ ಬೇಕು. ಟೈಮ್ ನಮ್ಮ ಜೊತೆ ಆಡುವಂತಹ ಒಂದು ಪಗಡೆಯ ಆಟದಂತೆ. ಇವತ್ತು ಚೆನ್ನಾಗಿರುತ್ತೆ, ನಾಳೆ ಚೆನ್ನಾಗಿರಲ್ಲ. ಹಾಗಂಥೇಳಿ ಸಮಯ ತಪ್ಪು ಅಂತಲ್ಲ, ಆ ವ್ಯಕ್ತಿ ತಪ್ಪು ಅಂತಲ್ಲ, ಆ ಸನ್ನಿವೇಶಗಳನ್ನು ಫೇಸ್ ಮಾಡೋದಕ್ಕೆ ಬರ್ದೇ ಇದ್ದಾಗ ಅದು ತಪ್ಪು ಸರಿ ಅನ್ನೋ ನಿರ್ಧಾರಕ್ಕೆ ಹೋಗ್ತೀವಿ ವಿನಃ ಅದೇ ಸರಿ ಅದೇ ತಪ್ಪು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ತಪ್ಪು ನಿರ್ಧಾರಗಳು, ತಪ್ಪು ಆವೇಶದ ಮಾತುಗಳು, ಕೋಪ, ಒಂದಷ್ಟು ತಾಳ್ಮೆ ಎಲ್ಲವೂ ಮನುಷ್ಯನಿಗೆ ಬೇಕೇ ಬೇಕು ಅಂತಾರೆ. ಆದರೆ ತಾಳ್ಮೆ ಹೆಚ್ಚಾಗಿ ಇಟ್ಕೊಳ್ಳಿ, ಕೋಪನ ಆದಷ್ಟು ಆದಷ್ಟು ಕಡಿಮೆಯನ್ನು ಮಾಡ್ತಾ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.